ನಮ್ಮ ನಕ್ಷತ್ರ ಟಿವಿ ಅರ್ಪಿಸುವ ನಮ್ಮೂರ Special ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ನಗರದಲ್ಲಿರುವ ವಿಶೇಷತೆಗಳು, ಉದಾಹರಣೆ ಹೋಟೆಲ್, ಖಾನಾವಳಿ, ಫುಟ್ಪಾತ್ ಅಂಗಡಿಗಳಲ್ಲಿ ಸಿಗುವ ರುಚಿಕರವಾದ ತಿಂಡಿ, ಊಟ, ಬಟ್ಟೆ ಅಂಗಡಿ, ಬಂಗಾರದ ಅಂಗಡಿ, ಟೀ ಅಂಗಡಿ, ಹೀಗೆ ಇನ್ನು ಇತರೆ ವಿಶೇಷತೆಗಳನ್ನು ಪರಿಚಯಿಸುವ ಕಾರ್ಯಕ್ರಮವೇ ನಮ್ಮೂರ Special ಕಾರ್ಯಕ್ರಮ.
ವೀಕ್ಷಕರೇ, ನಾವೀಗ ಹರಿಹರದ ಪಿ ಬಿ ರಸ್ತೆಯಲ್ಲಿರುವ ಕೆನರಾ ಬ್ಯಾಂಕ್ ಪಕ್ಕದಲ್ಲಿರುವ ರೆಸ್ಟೋರೆಂಟಿನಲ್ಲಿದ್ದೀವಿ. ಇಲ್ಲಿ ಇಂಡಿಯನ್, ಚೈನೀಸ್, ತಂದೂರ್ನಂತಹ ನಾನೂರಕ್ಕೂ ಹೆಚ್ಚು ಅಡುಗೆಗಳನ್ನು ಜನರಿಗೆ ಸರ್ವ್ ಮಾಡ್ತಾರೆ. ಹಾಗಾದರೆ ಇಲ್ಲಿರುವ ಅಡುಗೆಗಳ ರುಚಿ ಹೇಗಿದೆ, ಬನ್ನಿ ನೋಡೋಣ. ಬಗೆ ಬಗೆಯ ಚಿಕನ್ ಐಟಮ್ಸ್, ಬಾಯಲ್ಲಿ ನೀರು ತರಿಸುವಂತಹ tasty biryani, chicken hot and crispy, chicken tandoori, chicken kadai, chicken triple fried rice, Sarovara special pot dum biryani, mutton biryani, Sarovara special mutton Makka, fish tandoori pomfret, prawns fry, Sarovara special biryani combo. ಅಬ್ಬಬ್ಬಾ, ಇದೆಲ್ಲ ನೋಡುತ್ತಿದ್ದರೆ ಕಣ್ಣಿಗೆ ಹಬ್ಬ. ಇದೇನಪ್ಪಾ ಬರೀ ನಾನ್ ವೆಜ್ ಐಟಮ್ಸೇ ಇದೆ ಅಂತ ವೆಜ್ ಪ್ರಿಯರು ಬೇಸರ ಮಾಡ್ಕೋಬೇಕಿಲ್ಲ. ವೆಜ್ ಐಟಮ್ಸ್ಗಳಾದ ಪನ್ನೀರ್ ಟಿಕ್ಕಾ, ಪನ್ನೀರ್ ಸಾಟೆ, masala papad, butter kulcha, gobi Manchurian, veg Sultani, veg pulao, paneer fried rice, Kashmiri pulao, mushroom biryani ಹಾಗೂ ವಿವಿಧ ಡೆಸರ್ಟ್ಸ್, ಐಸ್ ಕ್ರೀಮ್ಸ್, ಜ್ಯೂಸ್ಗಳು ಮತ್ತು ಸರೋವರ ಸ್ಪೆಷಲ್ ವೆಜ್ ಥಾಲಿ, ಹೀಗೆ ನಾನಾ ಬಗೆಯ ಆಹಾರ ಪದಾರ್ಥಗಳು ನಿಮ್ಮನ್ನು ಕಾಯುತ್ತಿವೆ.
ಇಲ್ಲಿ ಹೊಸದಾಗಿ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಒಂದು ಟೂ ಟು ತ್ರೀ ಟೈಮ್ಸ್ ಅಂತೂ ವೀಕ್ಲಿ ಬರ್ತಾನೆ ಇರ್ತೀವಿ ಇಲ್ಲಿಗೆ. ತುಂಬ ಚೆನ್ನಾಗಿದೆ ಐಸ್ ಕ್ರೀಮ್. ಟ್ರೈ ಎಲ್ಲರೂ ಟ್ರೈ ಮಾಡಿ ನೋಡಬೇಕು. ಹರಿಹರದಲ್ಲಿ ಈ ಥರ ಐಸ್ ಕ್ರೀಮ್ ನಮ್ಗೆ ಇದೇ ಫಸ್ಟ್ ಟೈಮ್ ಸಿಗ್ತಾ ಇರೋದು. ಸೊ ಟ್ರೈ ಮಾಡಿ ಎಲ್ಲರೂ ಬಂದು.
ಇಲ್ಲಿ ಐಸ್ ಕ್ರೀಮ್ ಚೆನ್ನಾಗಿ ಸಿಗುತ್ತೆ. ಸರೋವರ ಅಂತ ಹೊಸ್ದಾಗಿ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಗಡ್ಬಡ್ ಐಸ್ ಕ್ರೀಮ್ ನೀವು ಟ್ರೈ ಮಾಡಬೇಕು, ಚೆನ್ನಾಗಿದೆ ಟೇಸ್ಟ್ ಎಲ್ಲ. ಒಂದ್ಸರಿ ಬಂದು ಟ್ರೈ ಮಾಡಿ ಎಲ್ಲರೂ. ನಾವು weekly two to three times ಇಲ್ಲಿ ಬರ್ತಿರ್ತೀವಿ.
ಇದು ಸರೋವರ ಹೋಟ್ಲಿಗೆ ನಾವು ಅವಾಗವಾಗ ಬರ್ತಿರ್ತೀವಿ ಮನೆಯಿಂದ ಊಟ ತರಲಿಲ್ದಾಗೆ. ಚೆನ್ನಾಗಿರುತ್ತೆ ಊಟ, ಒಳ್ಳೆ ಟೇಸ್ಟ್ ಇದೆ, ಸರ್ವೀಸು ಚೆನ್ನಾಗಿ ಕೊಡ್ತಾಯಿದ್ದಾರೆ, ಒಳ್ಳೆ ಊಟ.
ಏನು ಈ ಊಟ ಮಾಡ್ತೀವಲ್ಲ, ಒಳ್ಳೊಳ್ಳೆ ಐಟಮ್ಸ್ ಚೆನ್ನಾಗಿರುತ್ತೆ, ಚೆನ್ನಾಗಿ ರುಚಿ ಇರ್ತವೆ. ಮತ್ತು ಗೀ ರೈಸ್ ಅಂತೂ ತುಂಬ ಚೆನ್ನಾಗಿದೆ ಈಗಿನ ಇದರಲ್ಲಿ.
ಮತ್ತು ಚಿಕನ್ ಕಬಾಬು, ಮಟನ್ನು ಎಲ್ಲ ಚೆನ್ನಾಗಿದೆ. ನಾವು ಅದಕ್ಕೆ ವಾರಕ್ಕೊಂದು ಸಲ ಆದರೂ ಬಂದು ಹೋಗ್ತಾಯಿರ್ತೀವಿ. ನಾವು ನಮ್ಮ ಫ್ರೆಂಡ್ ಅವರೆಲ್ಲ ಬಂದು ಹೋಗ್ತಾಯಿರ್ತೀವಿ. ಚೆನ್ನಾಗಿದೆ. ಇಲ್ಲಿ ವಾತಾವರಣವೂ ತುಂಬ ಚೆನ್ನಾಗಿದೆ.
ಫುಡ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಇಷ್ಟ. ಫ್ಯಾಮಿಲಿ ಜೊತೆ ಎಲ್ಲ ಬಂದಿದ್ದೀನಿ, ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ, ಲೈಕ್ ಆಗುತ್ತೆ.
ಫಸ್ಟ್ ಟೈಮ್ ಬಂದಿದ್ದು, ರೆಫರೆನ್ಸ್ ಮಾಡೋದಕ್ಕೆ ಬಂದಿದ್ದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ಹೈಜಿನಿಕ್ ಆಗಿದೆ. ಸೊ ಮತ್ತು ಇಲ್ಲಿ ಬಂದರೆ ಏನೋ ಒಂದು ವೆದರಲ್ಲಿ ಕೂತ್ಕೊಂಡಿರೋ ಥರ ಫೀಲ್ ಆಗ್ತಾಯಿದೆ ನಮಗೆ. ಚೆನ್ನಾಗಿದೆ, ಗುಡ್. ಇದು ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಗುರು.
ಸೂಪರಾಗಿದೆ ಇಲ್ಲಿ. ನಾವು ವೀಕ್ಲಿ ಒಮ್ಮೆ ಬರ್ತಾ ಇರ್ತೇವೆ. ಚೆನ್ನಾಗಿರುತ್ತೆ ಫುಡ್.
ಚೆನ್ನಾಗಿರುತ್ತೆ ಊಟ ಇಲ್ಲಿ, ಫ್ಯಾಮಿಲಿ ಜೊತೆ ಬರ್ಬೋದು.
ಇಷ್ಟೆಲ್ಲ ಟೇಸ್ಟಿ ಫುಡ್ ಎಲ್ಲಿ ಸಿಗುತ್ತೆ ಅಂತ ಯೋಚಿಸ್ತಿದ್ದೀರಿ ಅಲ್ವಾ? ನಿಮ್ಗೆ ಟೇಸ್ಟ್ನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ನೀಡಬೇಕಂತಲೇ ಸರೋವರ ಫ್ಯಾಮಿಲಿ ರೆಸ್ಟೋರೆಂಟ್ ಓಪನ್ ಆಗಿದೆ ಕಣ್ರಿ. ನಾವು ಹೇಳ್ತಿರೋದು ಹರಿಹರದಲ್ಲಿ ಹೊಸದಾಗಿ ಓಪನ್ ಆಗಿರುವ ಸರೋವರ ಫ್ಯಾಮಿಲಿ ರೆಸ್ಟೋರೆಂಟ್ ಆಹಾರ ಪ್ರಿಯರನ್ನ ಕೈಬೀಸಿ ಕರೆಯುತ್ತಿದೆ. ಸುಸಜ್ಜಿತ ಕಟ್ಟಡ, ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ, ನುರಿತ ಸ್ಟಾಫ್, ಅನುಭವಿ ಶೆಫ್ಗಳು, ಆಹಾರದಲ್ಲಿ ಶುಚಿ ರುಚಿ ಸರೋವರ ಫ್ಯಾಮಿಲಿ ರೆಸ್ಟೋರೆಂಟ್ನ ಪಿಲ್ಲರ್ಗಳು. ಹಸಿದ ಗ್ರಾಹಕರು ರೆಸ್ಟೋರೆಂಟ್ ಒಳ ಹೊಕ್ಕುತ್ತಿದ್ದಂತೆ ಪ್ರೀತಿಯಿಂದ ಮಾತನಾಡುವ ಸ್ಟಾಫ್ ಕಾಣಸಿಗುತ್ತಾರೆ. ಬಳಿಕ ಅಲ್ಲಿಯ ಎಂಬಿಯನ್ಸ್, ಇಂಟೀರಿಯರ್ ಡಿಸೈನ್ಸ್ ನೋಡಿದರೆ ನೀವೆಲ್ಲ ಮಾರಿ ಹೋಗುತ್ತೀರಾ. ಹೋಟೆಲ್ಗೆ ಬರುವ ಗ್ರಾಹಕರಿಗಲ್ಲದೆ ಝೊಮ್ಯಾಟೊ ಸರ್ವಿಸ್, ಕ್ಯಾಟರಿಂಗ್ ಸರ್ವಿಸ್ ಕೂಡ ಇಲ್ಲಿ ಲಭ್ಯವಿದೆ. ರುಚಿಕರ ಆಹಾರ, ವಿಶಾಲವಾದ ಒಳಾಂಗಣ ಪಾರ್ಟಿ ಹಾಲ್ ಇರೋ ಸರೋವರ ಫ್ಯಾಮಿಲಿ ರೆಸ್ಟೋರೆಂಟಿಗೆ ನೀವು ಒಮ್ಮೆ ಭೇಟಿ ನೀಡಿ ಸರ್ವಿಸ್ನ ಎಂಜಾಯ್ ಮಾಡಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ನಿಖಿಲ್, ಸರೋವರ ರೆಸ್ಟೋರೆಂಟ್ ಮ್ಯಾನೇಜರ್. ನಾವು ಇದು ಬೇಸಿಕ್ಲಿ ಈ ರೆಸ್ಟೋರೆಂಟ್ ಏನಕ್ಕೆ, ಈ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಹರಿಹರ ಜನ ಎಲ್ಲರೂ ಸೇರಿಬಿಟ್ಟು ಎಲ್ಲ ದಾವಣಗೆರೆ ಹೋಗ್ತಿದ್ರು, ದಾವಣಗೆರೆ ರೆಸ್ಟೋರೆಂಟ್ನ ಇಂಪ್ರೂವ್ಮೆಂಟ್ ಆಗ್ತಿತ್ತು. ಸೊ ಒಂದು ತಲೆಯಲ್ಲಿ ಒಂದು ಪ್ಲ್ಯಾನ್ ಇತ್ತು, ನಾವು ಇಲ್ಲಿಂದ ಏನಾದರೂ ಒಳ್ಳೆ ಹೋಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಫ್ಯಾಮಿಲೀಸಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ದಾವಣಗೆರೆಗೆ ಹೋಗಬೇಕಾಗಿತ್ತು, ಇಲ್ಲಾಂದರೆ ಬೇರೆ ಹೋಟೆಲ್ಸ್ನ ಟ್ರೈ ಮಾಡಬೇಕಾಗಿತ್ತು. ಫ್ಯಾಮಿಲಿಗೋಸ್ಕರ ಒಂದು ಫ್ಯಾಮಿಲಿಗೋಸ್ಕರನೇ ಮಾಡೋವಂಥ ರೆಸ್ಟೋರೆಂಟ್ ಯಾವುದೂ ಇರಲಿಲ್ಲ. ಸೊ ನಾವೆಲ್ಲ ನಮ್ಮ ಓನರ್ಸ್ ಎಲ್ಲ ಸೇರಿಬಿಟ್ಟು ಏನು ಪ್ಲ್ಯಾನ್ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಹರಿಹರದಲ್ಲೇ ಯಾಕೆ ಒಳ್ಳೆ ರೆಸ್ಟೋರೆಂಟ್ ಬರಬಾರ್ದು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಫೈನಲಿ ನೋಡ್ತಾ ಇರ್ಬೋದು ನೀವು, ಒಂದು ರೆಸ್ಟೋರೆಂಟ್ ಒಂದು ಸ್ಟ್ಯಾಂಡ್ ಆಗಿದೆ. ನಮ್ಮಲ್ಲಿ ಬಂದ್ಬಿಟ್ಟು ಎಲ್ಲ North Indian dishes and around three hundred four hundred dishes ಇದೆ ನಮ್ಮಲ್ಲಿ. ಮತ್ತು ನಮ್ಮಲ್ಲಿ ಫಸ್ಟು ಫಸ್ಟ್ ಇನ್ ಹರಿಹರ್ ತಂದೂರ್ನ ಬಂದ್ಬಿಟ್ಟು ನಾವೊಂದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಹರಿಹರಲ್ಲಿ. ಆ ನಂತರ ಅಮೂಲ್ ಐಸ್ ಕ್ರೀಮ್ ಪಾರ್ಲರ್ನ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅಮೂಲ್ ಐಸ್ ಕ್ರೀಮ್ ಪಾರ್ಲರ್ ಬಂದ್ಬಿಟ್ಟು ಇಲ್ಲಿ ತಾಲೂಕಲ್ಲಿ ನಮ್ಮ ಹರಿಹರದಲ್ಲಿ ಒಂದು ಐಸ್ ಒಂದು ಎರಡು ಐಸ್ ಕ್ರೀಮ್ ಪಾರ್ಲರ್ ಇರ್ಬೋದು, ಬಟ್ ಒಂದು ಅಫಿಷಿಯಲ್ ಆಗಿ ಒಂದು ಬ್ರ್ಯಾಂಡ್ನ ನಾವು ತರಬೇಕು ಅಂತ ಹೇಳಿ ಅಮೂಲ್ನ ತಂದು ಇಲ್ಲಿ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಹರಿಹರ ಜನತೆಗೆ. ಅಲ್ಲಿ ಕೂಡ ನಿಮಗೆ around hundred hundred and fifty varieties of ice creams and juice ಸಿಗುತ್ತೆ, ಶೇಕ್ಸ್ ಇದೆ, ಪ್ರತಿಯೊಂದು ಕೂಡ ಸಿಗುತ್ತೆ ಅಮೂಲಲ್ಲಿ. ಅಮೂಲಲ್ಲಿ ಏನೇನು ಪ್ರಾಡಕ್ಟ್ಸ್ ಇದೆಯಲ್ಲ ಪ್ರತಿಯೊಂದು ಕೂಡ ನಮ್ಮ ಅಮೂಲ್ ಐಸ್ ಕ್ರೀಮ್ ಪಾರ್ಲರಲ್ಲಿ ಸಿಗುತ್ತೆ. ನಮ್ಮ ರೆಸ್ಟೋರೆಂಟಲ್ಲಿ ಟೋಟಲ್ ಹನ್ನೆರಡು ಟೇಬಲ್, ಅರೌಂಡ್ ಎಪ್ಪತ್ತರಿಂದ ಎಂಬತ್ತು ಜನ ಬಂದು ಸೇರ್ಬೋದು. ಅದೇ ರೀತಿ ನಮ್ಮಲ್ಲಿ ಪಾರ್ಟಿ ಹಾಲ್ ಕೂಡ ಇದೆ. ಯಾವುದೇ ಸೆಲೆಬ್ರೇಷನ್ಸ್ ಆಗಲಿ, ಲೈಕ್ ಬರ್ತ್ಡೇಸ್, ಆ್ಯನಿವರ್ಸರೀಸ್, ಆಮೇಲೆ ಪರ್ಸ್ನಲ್ ಇವೆಂಟ್ಸ್, what ever ಎಲ್ಲದಕ್ಕೂ ಕೂಡ ನಮಗೆ ಸಿಟ್ಟಿಂಗ್ ಫೆಸಿಲಿಟೀಸ್ ಇದೆ. ಅರೌಂಡ್ ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಕೂರುವಂಥ ಒಂದು ಪಾರ್ಟಿ ಹಾಲ್ ಫೆಸಿಲಿಟೀಸ್ ಕೂಡ ನಮ್ಮಲ್ಲಿದೆ. ಅದೇ ರೀತಿ ನಮ್ಮಲ್ಲಿ ಝೊಮ್ಯಾಟೊ ಆನ್ಲೈನ್ ಸರ್ವಿಸ್ ಕೂಡ ಅವೈಲೇಬಲ್ ಇದೆ. ಅದೇ ರೀತಿ ನಾವು ಕ್ಯಾಟ್ರಿಂಗ್ಸ್ ಮತ್ತು ಬೇರೆ ಸಮಾರಂಭಗಳಿಗೆ ಫುಡ್ ಕೂಡ ನಾವು ಸಪ್ಲೈ ಮಾಡಿಕೊಡ್ತೀವಿ. ಮುಖ್ಯವಾಗಿ ಈ ನಮ್ಮ ರೆಸ್ಟೋರೆಂಟ್ ಸರೋವರ ರೆಸ್ಟೋರೆಂಟ್ ಬಂದು ಹರಿಹರದ ಮಧ್ಯಭಾಗದಲ್ಲಿದೆ. ಬೇಸಿಕಲಿ ಜೈಶ್ರೀ ಟಾಕೀಸ್ ಮತ್ತು ಟ್ರೆಂಡ್ಸ್ ಮಧ್ಯಭಾಗದಲ್ಲೇ ನಮ್ಮದು ಬಂದ್ಬಿಡುತ್ತೆ. ಅದೇ ರೀತಿ ಇಲ್ಲಿ ನಿಮಗೆ ತುಂಬ ಈ ಸಿಂಪಲಾಗಿ ಗೊತ್ತಾಗಬೇಕಂದ್ರೆ ಹರಿಹರ ಚರ್ಚ್ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಆ ಮೇನ್ ರೋಡಲ್ಲಿ ನಿಮಗೆ ನಮ್ಮ ರೆಸ್ಟೋರೆಂಟ್ ಕಾಣಸಿಗುತ್ತೆ. ಎಲ್ಲರಿಗೂ ಹಾರ್ಟ್ಲಿ welcome. ದಯವಿಟ್ಟು ಬನ್ನಿ, ಬಂದು ನಮ್ಮಲ್ಲಿ ಡಿಶಸ್ನ ಟೇಸ್ಟ್ ಮಾಡಿ, ಆದ ನಂತರ ನಮಗೊಂದು ಒಳ್ಳೆ ಫೀಡ್ಬ್ಯಾಕ್ ಕೊಡಿ. ಸೊ ಹೊಸ್ದಾಗಿ ನಾವು ಒಂದು ಸ್ಟಾರ್ಟ್ ಮಾಡಿದ್ದೀವಿ, ನಮಗೊಂದು ಸಪೋರ್ಟ್ ಮಾಡಿ.
ವೀಕ್ಷಕರೇ, ಇಲ್ಲಿಯವರೆಗೆ ಸರೋವರ ಫ್ಯಾಮಿಲಿ ರೆಸ್ಟೋರೆಂಟ್ನ ವಿಶೇಷತೆಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನಮ್ಮೂರಿನ ಮತ್ತಷ್ಟು ವಿಶೇಷತೆಗಳೊಂದಿಗೆ ಭೇಟಿಯಾಗ್ತೀವಿ. ನಮಸ್ಕಾರ.
Nakshatra T V local news, ಇದು ನಿಮ್ಮದೇ ಧ್ವನಿ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ ಬಿಐಎಸ್ ಹಾಲ್ಮಾರ್ಕ್ ಆಭರಣಗಳು, ಮುಖ್ಯ ರಸ್ತೆ, ಹರಿಹರ.
ಕಳೆದ ನಲವತ್ತು ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale steel traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, ಹರಿಹರ.